Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಇಲ್ಲಿ ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು. ನಿನ್ನೆ ನಿಮಗೆ ಪೋಸ್ಟ್ ಮಾಡಿದ್ದೀರಲ್ಲ, ಆ ವಿಡಿಯೋನ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ನಿನ್ನೆ ಹಾಕಿದ ವಿಡಿಯೋ ಪೋಸ್ಟ್ ಮಾಡಾದಮೇಲೆ ಕಾಪಿರೈಟ್ ಕೂಡ ಬಂದುಬಿಟ್ಟಿತ್ತು. ಮುಂಚೆ ಹಾಕಿದ ವಿಡಿಯೋ ಅದು ಯಾಕೆ ಕಾಪಿರೈಟ್ ಬಂತು, ಯಾವುದ್ರಲ್ಲಿ ಬಂತು ಅಂತ ನೋಡ್ತಾ ಇದ್ದೆ. ಮ್ಯೂಸಿಕ್ ಆ್ಯಡ್ ಮಾಡಿದ್ನಲ್ಲ, ಅದರಲ್ಲಿ ಕಾಪಿರೈಟ್ ಬಂದಿತ್ತು. ಸರಿ, ಆ ಮ್ಯೂಸಿಕ್ನೆಲ್ಲ ಎರೈಸ್ ಮಾಡ್ತಾ ಇದ್ದೆ ಕೂತ್ಕೊಂಡು. ಅದೇ ಕೆಲಸ ಇವಾಗ ಮಾಡ್ತಾ ಇದ್ದೀನಿ. ಕಾಪಿರೈಟ್ ಬಂದುಬಿಟ್ರೆ ಅದೊಂದು ತಲೆನೋವು. ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ಕಾಪಿರೈಟ್ ಬಂದರೆ ಅದನ್ನು ರಿಮೂವ್ ಮಾಡೋದೇ ದೊಡ್ಡ ಕೆಲಸ. ಬೇಗ ಆಗುತ್ತೆ, ಒಂದು ಅರ್ಧ ಗಂಟೆಯಲ್ಲಿ ಆಗುತ್ತೆ. ಅದನ್ನೇ ಇವಾಗ ಮಾಡ್ತಾಯಿದ್ದೀನಿ ಕೂತ್ಕೊಂಡು. ಆಮೇಲೆ ಮತ್ತೆ ನಾನು ವಿಡಿಯೋ ಮಾಡಲಿಲ್ಲ.
ಇವತ್ತು ಬೆಳಿಗ್ಗೆನೆ ನಮ್ಮ ಮನೆಯಲ್ಲಿ ತಿಂಡಿ ಪುಳಿಯೋಗರೆ.
ನೆಕ್ಸ್ಟ್ ಡೇ ಬೆಳಿಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ.
ಇವತ್ತು ಪುಳಿಯೋಗರೆ ಮಾಡಿದ್ದೀನಿ. ಕುಕ್ಕರಲ್ಲೇ ಅನ್ನ ಮಾಡಿದ್ನಲ್ಲ, ಅದರಲ್ಲೇ ಮಿಕ್ಸ್ ಮಾಡಿಬಿಟ್ಟೆ. ಇವಾಗ ಟಿಫನ್ಗೆಲ್ಲ ಹಾಕಬೇಕು. ಇವತ್ತು ಬೆಳಿಗ್ಗೆನೆ ಪುಳಿಯೋಗರೆ ಮಾಡಿದೆ. ಅವತ್ತು ತೊಗೊಂಡು ಬಂದ್ನಲ್ಲ, ತಿಂಡಿ ತೊಗೊಂಬರ್ತೀನಲ್ಲ, ಆ ಅಂಗಡಿನಲ್ಲಿ ತೊಗೊಂಡು ಬಂದ್ನಲ್ಲ ಆ ಮೇಲ್ಕೋಟೆ ಪುಳಿಯೋಗರೆ ಪುಡಿ, ಅದು ಇವತ್ತು ಮಾಡಿದ್ದೀನಿ. ಟೇಸ್ಟ್ ಮಾಡಿ ನೋಡ್ಬೇಕು ಹೇಗಿದೆ ಅಂತ. ನಾನು ಏನೂ ಹಾಕಿಲ್ಲ, ಉಪ್ಪು ಖಾರ ಏನೂ ಹಾಕಿಲ್ಲ. ಆ ಪ್ಯಾಕೆಟ್ ಮೇಲೆ ಕೊಟ್ಟಿದ್ದಾರೆ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಆ ಪುಡಿ ಹಾಕಿ ಅನ್ನ ಮಿಕ್ಸ್ ಮಾಡೋದು ಅಷ್ಟೇ ಅಂತ, ಏನೂ ಹಾಕಂಗಿಲ್ಲ ಅಂತ. ಅದಕ್ಕೆ ನಾನು ಏನೂ ಹಾಕಿಲ್ಲ. ನೋಡ್ಬೇಕು, ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡಬೇಕು. ಇವಾಗ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನನ್ನ ಮಗಳಿಗೆ ಟಿಫನ್ಗೆ ಹಾಕಬೇಕು. ಬೆಳಗ್ಗೆ ಇವತ್ತೇನು ಮಾಡಲಿಲ್ಲ ಪುಳಿಯೋಗರೆ, ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಟೈಮ್ ಬಂದಾಗಲೇ ಇವಾಗ ಏಳು ಕಾಲು ಆಗ್ತೈತೆ. ನನ್ನ ಮಗನಿಗೆ ಇವತ್ತು ಅಲ್ಲೇ ಕ್ಯಾಂಟೀನಲ್ಲೇ ತಿನ್ನು ಅಂತ ಹೇಳ್ಬಿಟ್ಟೆ. ಬೆಳಿಗ್ಗೆ ಎದ್ದೋಳೋದು ಸ್ವಲ್ಪ ಲೇಟಾಯಿತು, ಸ್ವಲ್ಪ ಕಾಲು ನೋವ್ತಾಯಿತ್ತು. ಇದು ನೀರು ಒರೆಸು, ಕಾಲು ನೋವ್ತಾಯಿತ್ತು, ಅದಕ್ಕೆ ಬೆಳಿಗ್ಗೆ ಎದ್ದೋಳಕ್ಕೆ ಆಗಿಲ್ಲ. ಅದಕ್ಕೆ ಇವಾಗ ಪುಳಿಯೋಗರೆ ಸ್ವಲ್ಪ ಮಾಡಿದ್ದೀನಿ. ನನ್ನ ಮಗಳಿಗೆ ಟಿಫನ್ಗೆ ಹಾಕ್ತಾಯಿದ್ದೀನಿ. ನನ್ನ ಮಗ ಅಲ್ಲೇ ಕಾಲೇಜಲ್ಲೇ ತಿಂತಾನೆ.
ಟೇಸ್ಟ್ ಹೇಗಿದೆ ಅಂತ ನೋಡಿಬಿಟ್ಟು ಹೇಳ್ತೀನಿ. ಮೇಲ್ಕೋಟೆ ಪುಳಿಯೋಗರೆ ಪುಡಿ ಅಂತೆ ಇದು. ಟೇಸ್ಟ್ ಮಾಡಿ ನೋಡಿ ಅಂತ ಕೊಟ್ಟಿದ್ದಾರೆ. ನೋಡ್ಬೇಕು. ನನ್ನ ಪ್ರಕಾರ ಹುಳಿ ಇರುತ್ತೆ ಅಂತ ಅನಿಸುತ್ತೆ. ಸ್ವಲ್ಪ ಹುಳಿ ವಾಸನೆ ಇದೆ ಮಾಡೋವಾಗಲೇ ಅದು ಹುಳಿ ಹುಳಿ ಸ್ಮೆಲ್ಲು. ನಮ್ಗಷ್ಟು ಹುಳಿ ಇಷ್ಟ ಆಗಲ್ಲ. ನೋಡಬೇಕು ಹುಳಿ ಇದೆಯಾ ಅಂತ. ಹುಳಿ ಸ್ಮೆಲ್ ಇದೆ. ಇದು ಎತ್ತಿಕ್ ಒಳಗಡೆ. ತಲೆ ಬಾಚಿದ್ಮೇಲೆ ತಿಂತೀಯಾ, ಇಲ್ಲ ತಿಂದ್ಬಿಟ್ಟು ತಲೆ ಬಾಚ್ಲಾ? ನನ್ನ ಮಗಳಿಗೆ ಇವಾಗ ತಲೆ ಬಾಚಬೇಕು, ಸ್ಕೂಲ್ಗೆ ಟೈಮ್ ಆಯಿತು. ಟಿಫನ್ಗೆ ಹಾಕಿದೆ. ಇವಾಗ ತಲೆ ಬಾಚಿ ಅವಳು ತಿಂದು ಹೋದ್ಮೇಲೆ ಆಮೇಲೆ ಸ್ನಾನ ಮಾಡಬೇಕು. ಇವಾಗ ತಲೆ ಬಾಚ್ತೀನಿ.
ಇವಾಗ ಇಲ್ಲಿ ತಲೆ ಬಾಚ್ತಾ ಇದ್ದೀನಿ ಅವಳಿಗೆ. ಟೈಮ್ ಆಯಿತು. ಇವಾಗ ಎಂಟೂವರೆಗೆ ಇದ್ದಿದ್ದು ಸ್ಕೂಲ್ ಎಂಟು ಗಂಟೆಗೆ ಮಾಡಿಬಿಟ್ಟಿದ್ದಾರೆ. ಇವಾಗ ಏಳುವರೆ ಆಯಿತು ಟೈಮು, ಇನ್ನೊಂದು ಅರ್ಧ ಗಂಟೆ ಇದೆ. ಅದಕ್ಕೆ ಬೇಗ ಬೇಗ ಇಲ್ಲಿ ತಲೆ ಬಾಚ್ತಾ ಇದ್ದೆ. ತಲೆ ಬಾಚೋವಾಗೇ ಹಂಗೆ ತಿಂದುಬಿಡ್ತಾಯಿದ್ಲು ತಿಂಡಿ, ಆವಾಗಲೇ ತಿಂತಾಯಿದ್ಲು. ಟೈಮ್ ಆದರೆ ಹಿಂಗೆ ಆ ತಿಂಡಿ ತಿಂತಾ ಇರ್ತಾಳೆ, ಹಂಗೆ ನಾನು ತಲೆ ಬಾಚಿಬಿಡ್ತೀನಿ. ಈ ತಲೆ ಬಾಚೋದೇ ಒಂದು ದೊಡ್ಡ ಕೆಲಸ. ಬೆಳಗ್ಗೆ ಎದ್ದರೆ ಇದೊಂದು ಕೆಲಸ, ಇದೊಂದು ವರ್ಷ ಅಷ್ಟೇ. ಈ ವರ್ಷ ಮುಗಿದ್ರೆ ಆಮೇಲೆ ಎರಡು ಜಡೆ ಹಾಕೋ ಟೆನ್ಷನ್ನೇ ಇರೋದಿಲ್ಲ. ಯಾವುದಾದ್ರೂ ಜಡೆ ಹಾಕ್ಕೊಂಡು ಹೋಗ್ಬೋದು ಅವಳೇನೆ. ಇಲ್ಲಾಂದರೆ ಡೈಲಿ ಬೆಳಗ್ಗೆ ಎದ್ದು ಈ ತಲೆ ಬಾಚೋದು ಒಂದು ದೊಡ್ಡ ಕೆಲಸ ಇರುತ್ತೆ. ಅವಳಿಗೆ ಬಾಚ್ಕೊಳಕ್ಕೆ ಬರಲ್ಲ, ಅದಕ್ಕೆ ನಾನೇ ಬಾಚ್ತೀನಿ. ಇದೊಂದು ವರ್ಷ, ಈ ಸತಿ ಟೆಂತ್ ಅಲ್ವಾ, ಈ ಸತಿ ಟೆಂತ್ ಮುಗ್ದೋದ್ರೆ ಆಮೇಲಿಂದ ಎರಡು ಜಡೆ ಹಾಕೋ ಕೆಲಸನೇ ಇರೋದಿಲ್ಲ. ಆಮೇಲೆ ಈ ಕೆಲಸನೂ ನನಗೆ ಕಮ್ಮಿ ಆಗುತ್ತೆ. ಬೇಗ ಬೇಗ ಅವಳು ತಿಂತಾಯಿದ್ಲು. ಇವಾಗ ನಾನು ತಲೆ ಬಾಚ್ತಾ ಇದ್ದೆ. ತಲೆ ಬಾಚಿಬಿಟ್ಟು ಹೀಟ್ರ್ ಹಾಕಿದ್ದೀನಿ, ನೀರು ಕಾಯ್ತಾ ಇದೆ. ತಲೆ ಬಾಚಿ ಅವಳನ್ನ ಸ್ಕೂಲ್ಗೆ ಹೋದ್ಮೇಲೆ ನಾನು ಸ್ನಾನ ಮಾಡ್ಕೊಬೇಕು. ನಾನು ಅಷ್ಟೇ, ನಾನು ಟೆಂತ್ ಇರೋ ತನಕ ನಮ್ಮಮ್ಮ ಹಿಂಗೆ ತಲೆ ಬಾಚ್ತಾಯಿದ್ರು. ನಾನು ಸ್ವಲ್ಪ ಲೂಸಾಗಿ ತಲೆ ಬಾಚ್ತೀನಿ ಅವಳಿಗೆ. ನಮ್ಮಮ್ಮ ಬಾಚಿದ್ರೆ ನನಗೆ ಟೈಟಾಗಿ ಬಾಚಿಬಿಡ್ತಾಯಿದ್ರು. ತಲೆ ಬಗ್ಸೋಕ್ಕೆ ಆಗ್ತಾಯಿರಲಿಲ್ಲ, ಈ ಕಡೆ ಆ ಕಡೆ ಬಗ್ಗಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಬಿಗ್ಗಿಯಾಗಿ ಹಾಕ್ತಾಯಿದ್ರು. ಎರಡು ಜಡೆ ಹಾಕಿದ್ರೆ ಒಂದು ಇವತ್ತು ಹಾಕಿದ್ರೆ ಇನ್ನು ಮೂರು ದಿವಸ ಒಂದೇ ಒಂದು ಕೂದಲು ಈಚೆ ಬರ್ತಾ ಇರಲಿಲ್ಲ, ಅಷ್ಟು ಟೈಟಾಗಿ ಎಣಿತಾಯಿದ್ರು, ಒಂದು ಕೂದಲು ಬರದೇ ಇರೋ ಥರ.
ಬಿಚ್ತಾನೆ ಇರಲಿಲ್ಲ ತಲೆ ತಲೆ ನಾನು ಒಂದು ಮೂರು ದಿವಸ ಆದರೂ ಬಿಚ್ತಾನೆ ಇರಲಿಲ್ಲ, ಅದೇ ಥರನೇ ಇರ್ತಾಯಿತ್ತು. ಅಷ್ಟು ಟೈಟಾಗಿ ಹಾಕ್ತಾಯಿದ್ರು, ತಲೆ ಬಗ್ಸೋಕ್ಕೆ ಆಗ್ತಾಯಿರಲಿಲ್ಲ. ಆ ಥರ ನನಗೆ ಆ ಥರ ರೂಢಿ ಆಗಿಬಿಟ್ಟು ನಾನು ಇವಾಗ ನನ್ನ ಮಗಳಿಗೆ ಲೂಸಾಗಿ ಹಾಕ್ತೀನಿ. ತಲೆ ಎಲ್ಲ ಬಗ್ಗಿದ್ರೆ ತಲೆನೋವು ಬರುತ್ತೆ ಅಂತ ಲೂಸಾಗಿ ಹಾಕ್ತೀನಿ.
ನನ್ನ ಮಗಳಿಗೆ ತಲೆ ಬಾಚಿದ್ದಾಯ್ತು ನೋಡಿ, ಈ ಥರ ಹಾಕಿದ್ದೀನಿ. ತಲೆ ಬಾಚೋವಾಗೇನೆ ತಿಂಡಿ ತಿಂದ್ಬಿಟ್ಲು ಅವಳು. ಇವಾಗ ಒಂದು ಸ್ವಲ್ಪ ಪಾತ್ರೆ ಐತೆ, ತೊಳಿಬೇಕು. ಹಾಲು ಕುಡಿತೀಯಾ? ಹಾಲು ಕಾಯಿಸಿದ್ದೆ.
ಬೇಡ, ಕುಡ್ದೆ.
ಯಾವಾಗ?
ರಾತ್ರಿ.
ನೋಡಿ, ಅರ್ಧ ಖಾಲಿ ಆಯಿತು, ಇನ್ನು ಅರ್ಧ ಇದೆ. ಇದೇ ಇವಾಗ ಮಾಡಿರೋದು. ನಾನು ತಿಂದು ನೋಡಬೇಕು ಹೇಗಿದೆ ಅಂತ. ಅವಳು ಚೆನ್ನಾಗಿದೆ, ಖಾರವಾಗಿದೆ ಅಂತ ಹೇಳ್ತಾ ಇದ್ದಾಳೆ. ನೀರು ತೋಡು. ಆ ಟ್ಯಾಪ್ಗೆ ಇದನ್ನ ತಗೊಂಡು ಬಂದೆ, ಈ ಥರ ಹಾಕೋಣ ಅಂತ. ಅದು ನಿಂತ್ಕೊಳ್ತಾನೆ ಇಲ್ಲ, ಆ ನೀರಿಗೆ ನಿಂತ್ಕೊಳ್ತಾನೆ ಇಲ್ಲ, ಟ್ಯಾಪಲ್ಲಿ ಬಿದ್ದು ಬಿದ್ದು ಹೋಗ್ತಾ ಇದೆ. ಅದಕ್ಕೆ ಇವಾಗ ಬೇರೆದು ಆರ್ಡ್ರ್ ಮಾಡಿದ್ದೀನಿ ಆನ್ಲೈನಲ್ಲಿ, ಅದು ಬರಬೇಕು. ಆಮೇಲೆ ಇಲ್ಲಿ ಸೋಪ್ ಬಾಕ್ಸು ಅದು ಆರ್ಡ್ರ್ ಮಾಡಿದ್ದೀನಿ, ಸೋಪು ಬಾಕ್ಸು ಅದು ಎರಡು ಬರಬೇಕು. ರಾಗಿ ಹಸಿಟ್ಟು ಖಾಲಿಯಾಗಿತ್ತು, ಅದೇ ಡಬ್ಬ ತೊಳಿತಾ ಇದ್ದೀನಿ. ಹೀಟ್ರು ತಗೊಂಬ ಹಂಗೆ.
ಇವಾಗ ಯಾವ್ದಾನ ಡಬ್ಬಗಳು ಖಾಲಿ ಆದರೂ ಆರಾಮ್ ತೊಳ್ಕೊಬೋದು. ಇಷ್ಟು ಡಬ್ಬನೆಲ್ಲ ತೊಳಿತಾನೆ ಇರಲಿಲ್ಲ. ಇದು ಆಫ್ ಮಾಡ್ಬಾ ಸಾಕು, ವಿಡಿಯೋ ಮಾಡಿರೋದು.
ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅದನ್ನು ಎತ್ತಿ ಜೋಡಿಸ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಇವಾಗಲೇ ತೊಳೆದಿರೋದು, ನೀರಿನ್ನ ಸೋರ್ಕೊಬೇಕಾಗಿತ್ತು. ಸರಿ, ನೀರೆಲ್ಲ ಸೋರ್ಕೊಳ್ಳಿ, ಇನ್ನೊಂದು ಟ್ರಿಪ್ ಆಮೇಲೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಯಾವ್ದ್ಯಾವುದು ತೊಳೆಯೋದಿದೆ ಅದೆಲ್ಲ ಖಾಲಿಯಾಗಿರೋದೆಲ್ಲ ಅಡುಗೆ ಮಾಡಿ ನೈಟ್ ಅಡುಗೆ ಮಾಡಿರೋದು ಖಾಲಿಯಾಗಿರೋದೆಲ್ಲ ಇವಾಗ ತೊಳೆಯೋದೆಲ್ಲ ಸಿಂಕಿಗೆ ಹಾಕ್ತಾಯಿದ್ದೆ. ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋದ್ಲು. ಎಲ್ಲ ಇವಾಗ ಯಾವ್ದ್ಯಾವ್ದು ತೊಳೆಯೋದಿದೆ ಅದೆಲ್ಲ ಸಿಂಕಿಗೆ ಹಾಕ್ಬಿಟ್ಟು ನೀರು ಕಾದಿದೆ. ಇವಾಗ ಸ್ನಾನಕ್ಕೆ ಹೋಗಬೇಕು. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನು ಮಿಕ್ಕಿದ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇದರದ್ದು ಕಂಟಿನ್ಯೂ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಓಕೆನಾ friends, take care, bye bye.